ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಯಾಕಂದರೆ ಬೆಳಗ್ಗೆನೇ ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತಿನ ದಿವಸ ನಾನು ಏನೇನೆಲ್ಲ ಮಾಡಿದ್ವಿ, ಎಷ್ಟು ಗಂಟೆಗೆ ದೇವಸ್ಥಾನಕ್ಕೆ ಹೋದೆ, ನಮ್ಮ ಕಡೆ ಯಾವ ರೀತಿ ವೈಕುಂಠ ಏಕಾದಶಿಯ ಒಂದು ದೇವಸ್ಥಾನಗಳಲ್ಲಿ ಅಲಂಕಾರವನ್ನು ಮಾಡಿದರು, ನಾನು ಸಣ್ಣ ಸಣ್ಣದಾಗಿ ಒಂದೊಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ಸ್ವಲ್ಪ ವಿಡಿಯೋ ಆ ಕಡೆ ಈ ಕಡೆ ಆಗಿದ್ದರೆ ಕ್ಷಮೆ ಇರಲಿ, ಯಾಕಂದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ನಾವು ಎರಡು ಅವರ್ಗಳ ಕಾಲ ಕ್ಯೂವಲ್ಲಿ ಹೋಗಿದ್ದೀವಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ, ಇವಾಗ ಇಲ್ಲಿ ನಾನು ತೋರಿಸ್ತಾ ಇರೋವಂಥದ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಯಾವ ರೀತಿ ಅಲಂಕಾರವನ್ನು ಮಾಡಿದರು ಅನ್ನೋದು. ಇದು ಔಟ್ಸೈಡ್ ನಾವು ದರ್ಶನ ಮಾಡಿಕೊಂಡು ಗರ್ಭಗುಡಿಯಿಂದ ದರ್ಶನ ಮಾಡಿಕೊಂಡು ಬರ್ತೀವಲ್ವ, ಉತ್ತರ ಉತ್ತರ ದ್ವಾರದ ಮೂಲಕವಾಗಿ ನಾವು ಒಳಗಡೆಗೆ ಹೋಗಿ ಪ್ರವೇಶ ಮಾಡಿ ವೆಂಕಟರಮಣನ ಎರಡು ಕಣ್ಣು ಸಾಲದು ಸ್ನೇಹಿತರೆ. ದೊಡ್ಡ ತಿರುಪತಿನಲ್ಲಿ ಯಾವ ರೀತಿ ಅಲಂಕಾರವನ್ನು ಮಾಡಿರ್ತಾರೋ ಅಷ್ಟು ಚೆನ್ನಾಗಿ ಮಾಡಿದರು. ಆದರೆ ತುಂಬ ಅಂದರೆ ತುಂಬ ಜನ ಇದ್ದರು. ನಾವು ಫಸ್ಟು ಅಶ್ವತ್ಥ ಕಟ್ಟೆಯನ್ನು ಸುತ್ತಿದ್ವಿ. ಅಶ್ವತ್ಥ ಕಟ್ಟೆ ಅಂದರೆ ಅರಳಿ ಮರ ಅಂತ ಏನು ಕರಿತೀವಿ, ಅಲ್ಲಿಂದ ನವಗ್ರಹವನ್ನು ಸುತ್ತಕೊಂಡು ತದನಂತರದಲ್ಲಿ ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ, ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ನಾವು ರಾಮನ, ಇವಾಗ ನಾವಿಲ್ಲಿ ಸುತ್ತುತ್ತಾ ಇರೋದು ಬಂದು ರಾಮನ ದೇವಸ್ಥಾನದಲ್ಲಿ. ಇದು ದೇವಸ್ಥಾನದ ಒಳಗಡೆನೇ ಇದೆ ನವಗ್ರಹಗಳು, ಹಾಗಾಗಿ ಅಲ್ಲಿ ಸುತ್ತುತ್ತಾ ಇರೋದು. ಮತ್ತು ವೆಂಕಟರಮಣ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ತುಂಬ ಕ್ಯೂ ಇತ್ತು, ಕ್ಯೂವಿನಲ್ಲಿ ಹೋಗಿ ಸರದಿ ಸಾಲಿನಲ್ಲಿ ಹೋಗಿ ನಾವು ದರ್ಶನವನ್ನು ಮಾಡಿಕೊಂಡ್ವಿ. ಅಲ್ಲೂ ಸಹ ನಮಗೆ ಅರ್ಚನೆಯನ್ನು ಮಾಡಿದರು, ತುಳಸಿ ಅರ್ಚನೆಯನ್ನು ಮಾಡಿಸ್ಬಿಟ್ಟು ಅಲ್ಲಿ ನಾವು ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಕೊಟ್ಟರು. ಇನ್ನೊಂದು ಏನು ವಿಶೇಷ ಅಂದರೆ, ನಾವು ದೇವಸ್ಥಾನಕ್ಕೆ ಇನ್ನೇನು ಹೋಗಬೇಕು ಆವಾಗಲೇ ಗೋಮಾತೆ ನಮ್ಮ ಎದುರುಗಡೆ ಬಂದಳು. ಅದಂತೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತು ಅಲ್ಲಿ ನಮಗೆ ಅರಿಶಿನ ಕುಂಕುಮನ ಬೆಳಗ್ಗೆ ಬೆಳಗ್ಗೆನೆ ನಾವು ಹೋಗಿರೋದು ಒಂದು ಆರು ಗಂಟೆ ಟೈಮ್ಗೆಲ್ಲ ನಮಗೆ ದರ್ಶನ ಆಯಿತು. ಅಷ್ಟೊತ್ತಿಗಾಗಲೇ ಅಲ್ಲಿ ನಮಗೆ ಅರಿಶಿನ ಕುಂಕುಮವನ್ನೆಲ್ಲ ಕೊಟ್ಟು, ಗಂಧ, ಅರಿಶಿನ, ಕುಂಕುಮ, ತುಳಸಿಯನ್ನು ಕೊಟ್ಟರು. ಅದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದು ನೋಡಿ, ಇದು ಉತ್ತರ ದ್ವಾರ. ಈ ರೀತಿಯಲ್ಲಿ ಒಂದೊಂದು ದೇವಸ್ಥಾನಗಳಲ್ಲಿ ಒಂದೊಂದು ರೀತಿ ಅಲಂಕಾರವನ್ನು ಮಾಡಿದ್ದಾರೆ, ಈ ರೀತಿ ಮಾಡಿರ್ತಾರೆ. ಈ ರೀತಿಯಾಗಿ ನಾವು ಇಲ್ಲಿ ಏನು ಒಳಗಡೆಗೆ ನಾವು ಇದೇ ಉತ್ತರದ ದ್ವಾರ, ಇದರ ಮೂಲಕವಾಗಿ ಹೋಗಿ ನಾವು ದರ್ಶನವನ್ನು ಮಾಡಿಕೊಳ್ಬೇಕು ಸ್ವಾಮಿಯ. ಇದು ಹಿಂಗೆ ಹೋಗಿ ಸ್ವಲ್ಪ ಅಲ್ಲಿ ಕ್ರಾಸ್ ಇದೆ, ಅಲ್ಲಿ ವಿಡಿಯೋ ಎಲ್ಲ ಫೋಟೋ ಎಲ್ಲ ತೆಗೆಯೋ ಹಾಗಿಲ್ಲ ಅಂತಂದರು. ನಾನು ಆದರೂ ಕೂಡ ಸ್ವಲ್ಪ ಒಳಗಡೆ ಎಲ್ಲ ಏನು ತೆಕ್ಕೊಂಡಿಲ್ಲ ನಾನು, ಆಚೆ ಕಡೆಯೇ ಮಾತ್ರ ಈ ಥರ ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ಮೇಲೇ ಸ್ವಾಮಿ ಪಾದಕ್ಕೆ ತುಳಸಿಯನ್ನು ಏನು ತೊಗೊಂಡು ಹೋದ್ವಿ ಹೋಗಿದ್ವಿ ಅಲ್ವಾ, ಅದನ್ನು ಅಲ್ಲಿ ಸ್ವಾಮಿ ಪಾದಕ್ಕೆ ಮೇಲೆ ನಾನು ಹಾಕಿದೆ ಮೇಲೆಯಿಂದನೇ. ಯಾಕಂದರೆ ಅಲ್ಲಿ ತುಳಸಿ ಎಲ್ಲ ಹಾಕೋ ಹಾಗಿಲ್ಲ ಅಂತೇಳಿ ಅವರು ಹೇಳ್ತಾನೆ ಇದ್ದರು. ಆದರೂ ಮನಸ್ಸಿಗೆ ಸಮಾಧಾನ ಇಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಅಲ್ಲಿ ತುಳಸಿನ ಸ್ವಾಮಿ ಪಾದಕ್ಕೆ ಹಾಕಿದೆ. ನೀವು ಕೂಡ ನೀವು ಯಾವ್ಯಾವ ರೀತಿ ಹೋಗಿ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡ್ರಿ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ಯಾರಿಗೆಲ್ಲ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮಿಂದ ಯಾರಿಗೆಲ್ಲ ಹೋಗೋಕ್ಕಾಗಿಲ್ವೋ ನೀವು ಇಲ್ಲಿನೇ ನಾನು ವೀಡಿಯೋ ಹಾಕಿದ್ದೀನಿ, ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಕೂಡ ಇಲ್ಲಿ ರಾಮನ ದರ್ಶನ, ವೆಂಕಟರಮಣ ಸ್ವಾಮಿಯ ದರ್ಶನ, ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡ್ಕೊಳ್ಬಹುದು. ಇಲ್ಲಿ ನೋಡಿ ತುಂಬ ಅಂದರೆ ತುಂಬ ಕ್ಯೂವಿತ್ತು ಸ್ನೇಹಿತರೆ. ನೋಡಿ ಇಲ್ಲೇ ನಾವೇನು ಪೂಜಾ ಐಟಮ್ಸನ್ನು ತೆಗೆದುಕೊಂಡು ಹೋಗಿರ್ತೀವೋ ಇಲ್ಲಿನೇ ಕೊಡಬೇಕು. ದೇವಸ್ಥಾನ ಒಳಗಡೆ ಕೂಡ ಅವರು ಬಿಡ್ತಾ ಇಲ್ಲ. ನೋಡಿ ತುಂಬ ಅಂದರೆ ತುಂಬ ನಾನು ವೀಡಿಯೋ ಮಾಡೋದಕ್ಕೆ ಆಗಿಲ್ಲ. ತುಂಬ ಅಂದರೆ ತುಂಬ ದೇವರು ಎರಡು ಕಣ್ಣು ಸಾಲದು. ವೀಡಿಯೋದಲ್ಲಿ ಯಾವ ಥರ ಬಂದಿದೆ ಅಂತ ನಂಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಬಟ್ ಆದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ವೈಕುಂಠ ಏಕಾದಶಿ ದಿವಸ ತಿಮ್ಮಪ್ಪನ ದರ್ಶನ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಮಗೆ ಪ್ರಸಾದ ಏನೇನು ಕೊಟ್ಟರು ಅಂತಂದರೆ ಟೊಮೆಟೊ ಬಾತ್ ಕೊಟ್ಟರು, ಮತ್ತು ಹೆಸರುಬೇಳೆ ಪೊಂಗಲನ್ನು ಕೊಟ್ಟರು. ಒಂದು ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದ ಕೊಟ್ಟರು, ಇನ್ನೊಂದು ದೇವಸ್ಥಾನದಲ್ಲಿ ಸಿಹಿ ಪೊಂಗಲನ್ನು ಕೊಟ್ಟರು ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲೇ ಗಂಧ, ಅರಿಶಿನ, ಕುಂಕುಮ, ತುಳಸಿ ಕೊಟ್ಟು ನಿಮಗೆ ಅಲ್ಲಿ ಬಳೆ, ಅರಿಶಿನ, ಕುಂಕುಮ ಕೊಡ್ತಾ ಇರೋದು ನಾವೇ ತಗೊಳ್ತಾ ಇದ್ವಲ್ಲ, ಹಾಗಾಗಿ ನನಗೆ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ದೇವರ ನಾಮಗಳಂತೂ ತುಂಬ ಚೆನ್ನಾಗಿ ಹಾಕಿದರು. ಎಲ್ಲಿ ಕಾಪಿ ರೈಟ್ ಬರುತ್ತೆ ಏನೋ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಇನ್ನು ವೀಡಿಯೋ ಮಾಡ್ಕೊಳೋದಕ್ಕೆ ಲೈಟ್ ಬೆಳಕಲ್ಲಿ ಇಷ್ಟು ಬಂದಿರೋದು. ಇವಾಗ ನೋಡಿ ಆವಾಗ ತಾನೇ ಸ್ವಲ್ಪ ಇವಾಗಂದರೆ ತುಂಬ ಇವಾಗ ಇವತ್ತಂತೂ ಸ್ವಲ್ಪ ಬೆಳಕಾಗಿದ್ದು ಲೇಟೇ ಅಂತ ಹೇಳ್ಬೋದು ಸ್ನೇಹಿತರೆ. ಆರೂವರೆಗೆಲ್ಲ ಸ್ವಲ್ಪ ಬೆಳಕು ಬಂದಿರೋದು. ತುಂಬ ಅಂದರೆ ತುಂಬ ನಮ್ಮ ಕಡೆಗಂತೂ ತುಂಬ ಮಂಜಿತ್ತು ಸ್ನೇಹಿತರೆ. ಇಲ್ಲಿ ಭಗವದ್ವಿ ಭಗವದ್ಗೀತಾ ಮತ್ತು ಶ್ರೀಕೃಷ್ಣನ ಒಂದು ಬುಕ್ಕುಗಳನ್ನು ಸಹ ಇಲ್ಲಿ ಮಾರೋದಕ್ಕಂತ ತಗೊಂಡು ಬಂದಿದ್ದರು. ತುಂಬ ಜನ ತೊಗೊಳ್ತಾಯಿದ್ರು. ನಾನು ಅದನ್ನೆಲ್ಲ ಏನೋ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ನಾನು ದೇವರುಗಳನ್ನ ಮಾತ್ರ ವೀಡಿಯೋ ಮಾಡಿಕೊಂಡು ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ನಿಮಗೆಲ್ಲ ಹೇಗೆ ಅನ್ನಿಸ್ತು ವೀಡಿಯೋ? ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ವೈಕುಂಠ ಏಕಾದಶಿದು ಮತ್ತು ನಾನು ಹೋದ ನಿನ್ನೆ ವಿಡಿಯೋದಲ್ಲಿ ಏಲಕ್ಕಿಯ ಒಂದು ತಂತ್ರವನ್ನು ನಾನು ತಿಳಿಸ್ಕೊಟ್ಟಿದ್ದೆ ನಿಮಗೆ. ಅದನ್ನು ವೀಡಿಯೋ ಇದರಲ್ಲಿ ನಮಗೊಂದು ಫೋಟೋ ಕೂಡ ಕಳಿಸಿದ್ದಾರೆ. ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ಸಿಸ್ಟರ್ ಅಂಥೇಳಿ. ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದಾಗಲಿ. ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಬಿ ಅದು ಕ್ಲಿಪ್ಪಿಂಗ್ ಅವ್ರು ಹಾಕಿರೋದು ಸಿಕ್ಕಿದ್ರೆ ಇದು ಮಾಡಿರ್ತೀನಿ. ನೋಡಿ ಇದು ಇನ್ನೊಂದು ದೇವಸ್ಥಾನ. ಮೊದಲಿಗೆ ನಾವಿಲ್ಲಿ ಗಣೇಶನನ್ನು ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ಈ ರೀತಿಯಾಗಿ ಅಲಂಕಾರವನ್ನು ಮಾಡ್ಕೊಂಡಿದ್ದಾರೆ. ಜನ ಜಾಸ್ತಿ ಸ್ನೇಹಿತರೆ. ನಾನೇನೋ ಒಂಚೂರು ಕ್ಲಿಪ್ಪಿಂಗ್ ಫೋನ್ ಎತ್ತೋಷ್ಟೊತ್ತಿಗೆ ಜನ ಬರ್ತಾಯಿದ್ರು. ಯಾಕಂದರೆ ಅವ್ರ ಪರ್ಮಿಷನ್ ಇಲ್ದಿರ ನಾವು ಫೋಟೋ ಎಲ್ಲ ತೆಕ್ಕೊಳ್ಳೋದಕ್ಕೆ ಆಗೋದಿಲ್ಲಲ್ಲ. ಇಲ್ಲಿ ನೋಡಿ ಈ ಥರ. ಇಲ್ಲಿ ಏನಂದರೆ ಪುತ್ರ ಸಂತಾನ ಯಾರಿಗೆಲ್ಲ ಮಕ್ಕಳಾಗಿರಲು ಇಲ್ಲಿ ಏನಂದರೆ ಉತ್ತರ ದ್ವಾರದ ಮೂಲಕನೇ ಮಾಡಿರೋದು. ಆದರೆ ಇಲ್ಲಿ ತೊಟ್ಲು ರೀತಿಯಲ್ಲಿ ಮಾಡಿದ್ದಾರೆ. ಯಾರಿಗೆಲ್ಲ ಮಕ್ಕಳಾಗಿಲ್ವೋ ನೋಡಿ ಈ ರೀತಿನಲ್ಲಿ.
ನೋಡಿ, ಮತ್ತೆ ನಾನು ಬೇಕಿದ್ದರೆ ಸಂಜೆ ಹೋದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಆ ಒಂದು ಸಮಯದಲ್ಲಿ ಹೋದರೆ ನಾನು ಇನ್ನೊಂದು ಸತಿ ಕ್ಲೀನಾಗಿ ವಿಡಿಯೋನ ಮಾಡ್ಕೊಂಡು ಬರ್ತೀನಿ. ಇದು ಇನ್ನೊಂದು ದೇವಸ್ಥಾನ, ಅಲ್ಲೂ ಸಹ ಸೇಮ್ ಈಗೇನು ನಮಗೆ ಇದು ಬರುತ್ತಲ್ವ ನೋಡಿ, ಇದು ಈ ರೀತಿಯಾಗಿದೆ ಇದು ದೇವಸ್ಥಾನ ಆಚೆ ಕಡೆಯಿಂದ. ಇದು ಒಳಗಡೆಗೆ ನಾವು ಬಂದರೆ ನಮಗೆ ಈ ಥರ ಇದು ಸುತ್ತೋದಕ್ಕಿದೆ. ಇದು ಇನ್ನೊಂದು ದೇವಸ್ಥಾನ. ಇಲ್ಲಿ ನೋಡಿ ತೊಟ್ಲು ರೀತಿಯಲ್ಲಿ ಮಾಡಿದರೆ ಯಾರಿಗೆಲ್ಲ ಸಂತಾನ ಇಲ್ವೋ ಅಲ್ಲಿ ತುಳಸಿ ಹಾಕ್ಬಿಟ್ಟು ಈ ರೀತಿ ವೈಕುಂಠ ಏಕಾದಶಿ ದಿವಸ ಇಲ್ಲಿ ತೊಟ್ಲನ್ನು ತು ಇದು ಮಾಡ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಆಂಜನೇಯ ಸ್ವಾಮಿ ಇದೇ ದೇವಸ್ಥಾನದಲ್ಲಿ ತೊಟ್ಲ ರೀತಿಯಲ್ಲಿ ಮಾಡಿರೋದು, ತೂಕೊಂಡು ನಾವು ಬರಬಹುದು. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಇಲ್ಲಿ ಇಲ್ಲಿನೇ ಅವರು ಕ್ಲಿಪ್ಪಿಂಗನ್ನು ಫೋಟೋ ಕಳಿಸಿದ್ದಾರೆ, ನಾನು ತೋರಿಸ್ತೀನಿ ರೀ ನಿಮಗೆ. ನೋಡಿ, ಇದು ಅಶ್ವತ್ಥ ಕಟ್ಟೆ, ನಾವೇನು ಸುತ್ತಿದ್ವಿ ಅಲ್ವಾ, ಈ ಅಶ್ವತ್ಥ ಕಟ್ಟೆನೇ ನಾವು ಮೊದಲಿಗೆ ಸುತ್ತಕೊಂಡು ನಾಗರ ಕಲ್ಲಿಗೆ ಹಾಲನ್ನು ಹಾಕ್ಬಿಟ್ಟು ನೋಡಿ, ಅಂದರೆ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ರೀತಿ ಅಲಂಕಾರವನ್ನು ಮಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಷ್ಣು ಪರಮಾತ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ಕೇಳ್ಕೊಳ್ತೀನಿ. ನನ್ನ ವಿಡಿಯೋನು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ದೈವಿಕ ಮಾಹಿತಿಗಳು ಏನೇ ಬೇಕಿದ್ದರೂ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮ ಕುಟುಂಬಕ್ಕೂ ಕೂಡ ಆ ದೇವರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಕೇಳ್ತಾ ಎಲ್ಲರಿಗೂ ನಮಸ್ತೆ. Take care, bye.